ಹಾಯ್ ಫ್ರೆಂಡ್ಸ್, ನಮ್ಮ ಹೊಸ NavyaRavi Kannada vlogsಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೌದು, ನಿಮಗೆ ಒಂದು ಮುಖ್ಯವಾದ ಕೆಲಸ, ನಿಮ್ಗೊಂದು ಮುಖ್ಯವಾದ ವಿಷಯ ಹೇಳ್ಬೇಕಾಗಿತ್ತು. ಇವತ್ತು ನಾವೊಂದು ಹೊಸ ಮನೆ ಕಟ್ಟಿದ್ದೀವಿ, ನಾವು, ನಾನು ಮತ್ತು ನನ್ನ ತಮ್ಮ. ನೋಡಿ, ಇದು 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 ನೋಡಿ, ಒಳಗಡೆ ಇದಿಷ್ಟು ಮಾಡಿದ್ವಿ. ಒಳಗಡೆ ಸೆಟಪ್ಸ್ ಸೆಟಪ್ಸ್, ಇಷ್ಟು ಸೆಟಪ್ಸ್. ಇವ್ರು ನಮ್ಮಪ್ಪ ಆಚೆ ಹೋಗ್ತಾ ಇದ್ದಾರೆ. ಇವರು ನಮ್ಮಮ್ಮ ಕತ್ಲಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ತಮ್ಮ, ಹಾಯ್ ಮಾಡು. ಬನ್ನಿ. ನೋಡಿ, ನೋಡಿ ಇಲ್ಲಿ ಇಷ್ಟು ನಮ್ಮ ಮನೆ. ಇದಿಷ್ಟು ಹೊರಗಡೆ ಇನ್ನೂ ಜಾಸ್ತಿ. ಇಲ್ಲಿ ನೋಡಿ ಅಪ್ಪ, ಇದನ್ನ ಅವರೆಕಾಳು ಬೀಜ ನೋಡಿ, ಅಷ್ಟು ಸ್ಪೇಸು. ಇವತ್ತು ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ. ಅದಕ್ಕೆ ಫೋನಲ್ಲಿ ಫ್ಲ್ಯಾಶ್ ಲೈಟ್ ಆನ್ ನೋಡ್ಕೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅಮ್ಮ ಅಲ್ಲಿ ದೀಪ, ಇದು ಕ್ಯಾಂಡಲ್ ಹಚ್ಕೊಂಡು ಅಡುಗೆ ಮಾಡ್ತಾ ಇದ್ದಾರೆ. ಕ್ಯಾಂಡಲ್ ಹಚ್ಕೊಂಡು ನನ್ನ ತಮ್ಮ ಲಂಚ್ ಬ್ಯಾಗ್ ಇಟ್ಕೊಂಡು ಆಟ ಆಡ್ತಾವನೆ. ನೋಡಿ, ಇದು ನಮ್ಮ ರೂಮ್. ಅದು ನಮ್ಮ ಚಿಕ್ಕ ವಯಸ್ಸಿನ ಫೋಟೋ. ಇದು ನಮ್ಮ ಚಿಕ್ಕ ವಯಸ್ಸಿನ ಫೋಟೋ.